ಎಲ್ಲಿಗೆ ಬಂದಿರೋದು ನೀನು?
ಆಟಿ ಮಾಡುತ್ತೆ.
ನಿಂಗೊಂದು ಗಿಡ ತೋರಿಸ್ಲಾ? ನೀನು ಮುಟ್ಟಿದ ತಕ್ಷಣ ಅದೆಲೆ ಮುದ್ರಕೊಂಡ್ಬಿಡುತ್ತೆ. ಇಲ್ಲಿ ನೋಡ ನೋಡ, ಇದನ್ನ ಮುಟ್ಟಿದರೆ ಮುನಿ ಅಂತಾರೆ. ಇವಾಗ ನಿನ್ನ ಬೆರಳಲ್ಲಿ ಹಿಂಗೆ ಟಚ್ ಮಾಡು. ಅಯ್ಯೋ ನೋಡ ನೋಡ, ಟಚ್ ಮಾಡು, ಟಚ್ ಮಾಡು, ನೀಟಾಗಿ ಟಚ್ ಮಾಡು. ಎಲೆ ಮಾತ್ರ ಟಚ್ ಮಾಡು ಅನ್ನು, ಟಚ್ ಮಾಡು. ಏನಾಗ್ತಾಯಿದೆ ಮೋಕ್ಷಿ?
ಬರ್ತಾನೆ ತಂದಿ.
ಮಡ್ಚ್ಕೊತಾ ಇದೆಯಾ? ಅಯ್ಯೋ, ಹೆಂಗಿದೆ ಅಮ್ಮ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನು ಮಾಡ್ತಿರೋದು ನೀನು?
ಮುಗಿ.
ಮುಟ್ಟಿದ್ರೆ ಮುನಿ.
ಮಾಡ್ತಾ ಇದೀನಿ.
ಮುಡ್ತಾ ಇದೆಯಾ? ಇಲ್ಲಿ ನೋಡಿ, ದೊಡ್ಡ ಎಲೆ ಇದೆ ನೋಡಿ ಇಲ್ಲಿ. ಹೆಂಗೆ ಮುಡ್ಚ್ಕೊಂತ, ಹೆಂಗೆ ಮಡ್ಚ್ಕೊಂತ?